ಮೈಸೂರಿನ ಕಿರು ರಂಗಮಂದಿರದಲ್ಲಿ ಇಂದು ಸಂಸ್ಕೃತಿ ಇಲಾಖೆ ವತಿಯಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ದೀಪ ಬೆಳಗಿ ಸಿದ್ದರಾಮೇಶ್ವರ ಫೋಟೋಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆಯನ್ನ ನೀಡಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಬೋವಿ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷ ಜಿವಿ ಸೀತಾರಾಂ ಮಾತನಾಡಿ, ನಮ್ಮ ಮೂಲ ಕಸುಬು ಬಂಡೆ ಹೊಡೆದು ಜೀವನ ಸಾಗಿಸುವುದು. ಕೆರೆ, ಕಾಲುವೆ, ಬಾವಿಗಳನ್ನ ತೋಡಿ ಜೀವನ ಮಾಡಿಕೊಂಡಿದ್ದವರು ನಾವು. ಆದರೆ ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನ ಬಂದು ನಮ್ಮ ಜೀವನವನ್ನೇ ಕಿತ್ತುಕೊಂಡಿದೆ. ಬದುಕುವುದೇ ಈಗ ಕಷ್ಟವಾಗಿದೆ. ನಮ್ಮ ವೃತ್ತಿಯನ್ನ ನಮಗೆ ಬಿಟ್ಟುಕೊಡಿ ಎಂದು ಒತ್ತಾಯಿಸಿದರು. ಈ ಹಿಂದಿನ ಬೊಮ್ಮಾಯಿ ಸರ್ಕಾರ ಉಳ್ಳವರ ಪರವಾಗಿ ಕೆಲಸ ಮಾಡಿತ್ತು. ಈಗ ಸಿಎಂ ಸಿದ್ದರಾಮಯ್ಯ ಕಲ್ಲು ಒಡೆಯುವವರಿಗೆ ಟೆಂಡರ್ ನೀಡಬೇಕು ಎಂದು ಮುಖ್ಯಮಂತ್ರಿಯವರೇ ಮಾಡಿರುವುದಾಗಿ ತಿಳಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ, ಬೋವಿ ಸಮಾಜದ ಜಿಲ್ಲಾಧ್ಯಕ್ಷ ನಾಗರಾಜ್, ಮಲ್ಲಣ್ಣ, ಪಿ ಬಸವರಾಜ್, ವಿಜಯ್ ಕುಮಾರ್, ಪರಮೇಶ್ ಸೇರಿ ಸಮಾಜದ ನೂರಾರು ಮುಖಂಡರು ಉಪಸ್ಥಿತರಿದ್ದರು.
ಪ್ರತಿಯೊಬ್ಬ ಮೈಸೂರಿನ ಜನತೆಗೂ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಮಹಾಯೋಗಿ ಜಿಲ್ಲಾಡಳಿತದ ವತಿಯಿಂದ ಅರ್ಥಪೂರ್ಣವಾಗಿ ನಾವೇನು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಸಾಂಕೇತಿಕವಾಗಿ ನಾವು ಪೂಜೆ ದೀಪವನ್ನು ಮಾಡುವಂಥ ಒಂದು ಕೆಲಸಗಳನ್ನು ಮಾಡಿದ್ರು ಕೂಡ ಅವರ ಒಂದು ಜೀವನ, ಅವರ ಒಂದು ಕೊಡುಗೆಯನ್ನು ಸ್ಮರಣೆ ಮಾಡಬೇಕಾಗಿರುವಂತಹ ಒಂದು ದಿವಸ. ಕರ್ನಾಟಕ ರಾಜ್ಯ ಸರ್ಕಾರ ಜಯಂತ್ಯೋತ್ಸವಗಳನ್ನು ಆಚರಣೆ ಮಾಡಬೇಕು ಅಂತ, ಮಹಾನ್ ಪುರುಷರ ಜಯಂತ್ಯೋತ್ಸವಗಳನ್ನು ಆಚರಣೆ ಮಾಡಬೇಕು ಅಂತೇಳಿ ಕೊಟ್ಟಾಗ ಭಾಳ ಸಂದರ್ಭಗಳಲ್ಲಿ ಏನಾಗಿರುತ್ತೆ, ಭಾಳ ಸೂಪರ್ಫಿಷಿಯಲ್ ಆಗಿ ಆಚರಣೆಗಳು ಆಗ್ತಾ ಇರುತ್ತೆ. ಅವತ್ತಿನ ದಿವಸ ಒಂದು ಏನೋ ಮಾಡಬೇಕು ಅನ್ನುವಂಥ ಒಂದು ಪಾಯಿಂಟ್ಗಳಲ್ಲಿ. ಆದರೆ ಇವತ್ತು ನಾನು ಅವ್ರ ಬಗ್ಗೆ ತಿಳ್ಕೊಳೋದಕ್ಕೆ ನಾನು ಒಂದು ಪ್ರಯತ್ನ ಮಾಡಿದಾಗ ಏನೆಲ್ಲ ಮಹಾನ್ ಕಾರ್ಯಗಳನ್ನು ಮಾಡಿದ್ರು, ಏನು 12ನೇ ಶತಮಾನದಲ್ಲಿ ಬಸವಣ್ಣವರ ಸಮಕಾಲೀನ ಇದರೊಳಗಡೆ ಇದ್ದಾಗ ವಚನಗಳ ರಚನೆ ಆಗಿರ್ಬೋದು, ಮಾಸ್ ಮ್ಯಾರೇಜಸ್ಗಳನ್ನ ಮಾಡೋದಾಗಿರ್ಬೋದು, ಇವನ್ನೆಲ್ಲವನ್ನೂ ಮಾಡೋದ್ರ ಮುಖಾಂತರ ಒಂದು ಎಜುಕೇಷನ್ಗೆ, ಶಿಕ್ಷಣಕ್ಕೆ, ಜ್ಞಾನಕ್ಕೆ, ಅರಿವಿಗೆ ಒತ್ತು ಕೊಟ್ಟು ಹೇಗೆ ಒಬ್ಬ ವ್ಯಕ್ತಿ ಮಹಾನ್ ಪುರುಷ ಆಗಬೇಕು ಅನ್ನೋದಕ್ಕೆ ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರ ಅವರೇ ನೇರವಾದಂಥ ಒಂದು ನಿದರ್ಶನ. ಅವರ ವಚನಗಳಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ಹೈಲೈಟ್ ಮಾಡೋದ್ರ ಜೊತೆಗೆ ಸಮಾಜ ಸುಧಾರಣೆಗಳನ್ನು ಮಾಡುವಂಥ ಒಂದು ಮಹಾನ್ ಕಾರ್ಯವನ್ನು ಏನು ಮಾಡಿದ್ದಾರೆ, ಅವನ್ನೆಲ್ಲವನ್ನೂ ಕೂಡ ನಾವು ಅನುಕರಣೆ ಮಾಡಬೇಕಾಗಿರುವಂಥ ಒಂದು ಅವಶ್ಯಕತೆ ಇದೆ. ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನಗಳನ್ನು ನಾವು ಮಾಡಿರಲ್ಲ. ಹೇಗೆ ಇದು ಮಾಡಿದ್ರು ಅನ್ನುವಂಥ ಪಾಯಿಂಟ್ಗಳಲ್ಲಿ ಆ ಒಂದು ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೋವಿ ಅಭಿವೃದ್ಧಿ ನಿಗಮನೂ ಕೂಡ ಇದೆ, ಮಾಜಿ ಅಧ್ಯಕ್ಷರು ಇದ್ದಾರೆ, ಈಗಿನ ಇದರೊಳಗಡೆನೂ ಇದ್ದಾರೆ. ಬೇರೆ ಬೇರೆ ಒಂದು ಕೆಲವೊಂದು ಕೆಲಸಗಳು ಅವಾಗಿನ ಕಾಲದೊಳಗಡೆ ಸೊಫಿಸ್ಟಿಕೇಟೆಡ್ ಆಗಿದ್ರು ಕೂಡ ಡಿಯರೆಸ್ಟ್ ಫ್ರೆಂಡ್ ಕೂಡ.
ಸಮಾಜವನ್ನ, ಪ್ರಪಂಚವನ್ನ ಕಟ್ಟುವಂಥ ಒಂದು ಮಹಾನ್ ಕೆಲಸವನ್ನು ಮಾಡೋದ್ರ ಜೊತೆಗೆ ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಬೇರೆ ಬೇರೆ ವರ್ಗಗಳಲ್ಲಿ ತಮ್ಮನ್ನು ತಾವೇ ಕೊಡುಗೆಯನ್ನು ಕೊಡ್ತಾ ಆ ಸಮಾಜದಿಂದ ಬಹಳಷ್ಟು ಮಹಾನ್ ವ್ಯಕ್ತಿಗಳು ಕೂಡ ಬರ್ತಾ ಹೋಗ್ತಾ ಇದ್ದಾರೆ. ನನಗೆ.
ಶ್ರೀ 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 ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಮೈಸೂರು ಜಿಲ್ಲೆಯಲ್ಲಿ ನಾವು 2008ರಿಂದನೂ ಕೂಡ ಜಯಂತಿನ ಆಚರಿಸ್ಕೊಂಬರ್ತಾ ಇದ್ವಿ. ಈ ಸಾರಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಸಮಾಜದವರೆಲ್ಲರೂ ಸೇರಿ ಮೈಸೂರು ಜಿಲ್ಲೆಯಲ್ಲಿ ವರ್ಷ ವರ್ಷ ಬೃಹತ್ತಾದ ಒಂದು ಮೆರವಣಿಗೆ ಮತ್ತು ಈ ಕಲಾಮಂದಿರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊತಾ ಇದ್ವಿ. ಈ ಸಾರಿ ಸ್ವಲ್ಪ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ ಹಾಗಾಗಿ ಈ ಸಾರಿ ಒಂದು ಸೀಮಿತವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ವಿ. ಹಾಗಾಗಿ ಜಯಂತ್ಯೋತ್ಸವಕ್ಕೆ ಬಂದಿರತಕ್ಕಂಥ ನಮ್ಮ ಕುಲಬಾಂಧವರು ಮತ್ತು ಅಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಬಂದು ಶುಭ ಕೋರಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಸರ್ವರಿಗೂ ನಾನು ವಂದಿಸುತ್ತಾ, ಮತ್ತು ನಮ್ಮ ಸಮಾಜ ಇವತ್ತು ಈ ಒಂದು ಸಿದ್ದರಾಮೇಶ್ವರ ಜಯಂತಿನ ಆಚರಣೆ ಮಾಡ್ತಾ ಇರೋದ್ರಿಂದ ಸಂಘಟನೆಗಳಾಗ್ತಾ ಇದೆ ಮತ್ತು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮತ್ತು ರಾಜ್ಯದಲ್ಲಿ ಎಲ್ಲ ಕಡೆನೂ ಈ ಸಿದ್ದರಾಮೇಶ್ವರ ಜಯಂತಿನ ಆಚರಣೆ ಮಾಡೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಇಡೀ ರಾಜ್ಯಾದ್ಯಂತ ತಾಲೂಕು ಲೆವೆಲ್ ಗಂಟನೂ ಕೂಡ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಹಣಕಾಸು ಕೊಟ್ಟು ಅವಕಾಶಗಳನ್ನ ಮಾಡಿಕೊಟ್ಟಿರೋದ್ರಿಂದ ಸಂಘಟನೆಗಳಾಗ್ತಾ ಇದ್ದಾರೆ. ಮತ್ತು ಇವತ್ತು ಜನಗಳು ಎಲ್ಲೆಲ್ಲಿದ್ದಾರೆ, ಹೇಗಿದ್ದಾರೆ, ಸ್ಥಿತಿಗತಿಗಳೇನು, ಅವ್ರ ಪರಿಸ್ಥಿತಿಗಳೇನು ಅನ್ನೋದನ್ನು ಅವಲೋಕನೆ ಮಾಡೋದಕ್ಕೂ ಒಂದು ವೇದಿಕೆ ಆಗ್ತದೆ. ವರ್ಷಕ್ಕೊಂದ್ಸರಿ ಈ ಸರಿ ಸೇರ್ತಾ ಇರೋದ್ರಿಂದ ನಮ್ಗಳಿಗೆಲ್ಲರಿಗೂ ಒಳ್ಳೆಯದಾಗಿದೆ. ನಮ್ಮ ಮೂಲ ವೃತ್ತಿ ಕಲ್ಲುಡಿಯೋದು, ನಮ್ಮ ಟ್ರೆಡಿಷನ್, ನಮ್ಮ ವೃತ್ತಿ ನಮಗೆ ಕೊಡಿ ಅಂತೇಳಿ ನಾವು ಸರ್ಕಾರನ ಮನವರಿಕೆ ಮಾಡ್ಕೊತಾ ಇದ್ವಿ. ಮೊದಲು ಈ ಸರ್ಕಾರಗಳು 2008ರಿಂದ ಈ ಕಡೆಗೆ ಗಣಿ ಗುತ್ತಿಗೆ ಮಾಡೋದಕ್ಕೆ ಎಲ್ಲ ಟೆಂಡರ್ಗಳನ್ನ ಕರೆದು, ಆ ಟೆಂಡರ್ಗಳನ್ನು ಕರೆದು ಆ ಟೆಂಡರ್ಗಳ ಮುಖಾಂತರ ಸರ್ಕಾರಕ್ಕೆ ಕೋಟಿಗಟ್ಟಲೆ ಹಣ ಬರ್ತದೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ನಮ್ಮ ವೃತ್ತಿನೆಲ್ಲ ಈ ಟೆಂಡರ್ಗಳ ಮುಖಾಂತರ ದೊಡ್ಡ ದೊಡ್ಡವರಿಗೆ, ಉಳ್ಳವರಿಗೆ, ಬೇರೆ ಬೇರೆ ಸಮಾಜದವರಿಗೆ ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಕೊಡ್ತಾ ಇರೋದ್ರಿಂದ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳಿಗೆ 16ರಲ್ಲೇ ನಾವು ಒಂದು ಸೀಮಿತವಾದಂಥ ನಮ್ಮ ಟ್ರೆಡಿಷನ್, ನಮ್ಮ ವೃತ್ತಿ ನಮ್ಮ ಕೊಡಿ ಅಂತೇಳಿ ಒಂದು ಹೋರಾಟನ ಮಾಡ್ತಾ ಇದ್ದೀನಿ. ಈಗ ಅದು ಒಂದು ಕಾರ್ಯರೂಪಕ್ಕೆ ಬಂದಿದೆ. ಇನ್ನೇನು ಈ ಬಡ್ಜೆಟಲ್ಲೋ ಅಥವಾ ನೆಕ್ಸ್ಟ್ ಕ್ಯಾಬಿನೆಟಲ್ಲಾದ್ರೂ ಕೂಡ ಇಟ್ಟು ನಮ್ಮ ಏನಿವತ್ತು ಟೆಂಡರ್ಗಳಿದೆಯೋ ಅದನ್ನು ಸಡಿಲಿಕೆ ಮಾಡಿಕೊಟ್ಟು ನಮ್ಮ ಸಮಾಜದವರಿಗೆ ನೇರವಾಗಿ ಅರ್ಜಿ ಹಾಕಿದ್ರೆ ಟ್ರೆಡಿಷನ್ ಅಂತ ಏನಿದೆ ಅವ್ರಿಗೊಂದು ಐಡೆಂಟಿ ಕಾರ್ಡ್ ಕೊಟ್ಟು ಅವ್ರಿಗೆ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಇಲ್ಲ ಅಂತ ನಂಗಾದರೆ ಇವತ್ತು ಯಾವುದೇ ಕೋರೆಗಳನ್ನ ಮಾಡೋಕ್ಕೆ ಹೋಯ್ತು ಅಂದರೆ ಗ್ರಾಮಗಳ ಪರಿಮಿತಿಯಲ್ಲಿ ಇರುವಂಥ ಸರ್ಕಾರಿ ಗೋಮಾಳಗಳಿರ್ಬೋದು, ಇನ್ನೊಂದು ಕಡೆ ಕೆಲಸ ಮಾಡೋಕ್ಕೆ ಹೋಯ್ತು ಅಂದರೆ ಅಧಿಕಾರಿಗಳು ಹೊಡಿತಾರೆ, ಕೇಸ್ ಹಾಕ್ತಾಯಿದ್ದಾರೆ. ಇದನ್ನೆಲ್ಲ ತಡಿಬೇಕು ಅಂತ ನಂಗಾದರೆ ನೇರವಾಗಿ ವಿತೌಟ್ ಬ್ಲಾಸ್ಟಿಂಗು ಕುಳಿ ಕೆಲಸ ಮಾಡಿಕೊಂಡು ಅವರು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗ್ತದೆ. ಈಗ ಇದನ್ನೇ ನಂಬ್ಕೊಂಡಿರೋಂಥ ನಮ್ಮ ಜನಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಮನವರಿಕೆ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳು ಅದ್ರ ಪರವಾಗಿದ್ದಾರೆ. ಮಾನ್ಯ 15ನೇ ತಾರೀಕು ಮಾನ್ಯ ಸ್ವಾಮೀಜಿಯವರ ಮುಖಾಂತರ ನಾನು ಸ್ವಾಮೀಜಿಯವರೆಲ್ಲರೂ ಕೇಳಿಕೊಂಡು ಸಿದ್ದರಾಮಯ್ಯನವ್ರು ಕೇಳ್ಕೊಂಡಿದ್ದೆ, ಇದನ್ನು ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಐಡೆಂಟಿ ಕಾರ್ಡ್ ಕೊಟ್ಟು ನಮ್ಮವ್ರಿಗೆ ಉದ್ಯೋಗ ಕೊಡಲಿ. ಈಗ ಈ ಉದ್ಯೋಗನ ನಾವು ಮೂಲಭೂತ ಸೌಕರ್ಯನ ಇಡೀ ಪ್ರಪಂಚಾದ್ಯಂತ, ಭಾರತಾದ್ಯಂತ ನಾವುಗಳೆಲ್ಲರೂ ಮೂಲಭೂತ ಸೌಕರ್ಯ, ನೀರಿರ್ಬೋದು, ಕೆರೆ, ಕಟ್ಟೆ, ಬಾವಿಗಳು, ಡ್ಯಾಮ್ಗಳು ಎಲ್ಲನೂ ಕೊಟ್ಟಂಥವ್ರು, ಶ್ರಮಪಟ್ಟಂಥವ್ರು, ಶ್ರಮಜೀವಿಗಳು ನಾವು. ನಮ್ಮ ವೃತ್ತಿನ ಟೆಂಡರ್ಗಳ ಮುಖಾಂತರ ಕೊಟ್ಟು ನೀವು ಸೊಸೈಟಿಗಳು ಮಾಡ್ಕೊಂಡು ಮಾಡಿ ಅಂತ ನಂಗಾದ್ರೆ ನಮಗೆ ಮಿಷನರಿಗಳು ಬಂದ್ಬಿಟ್ಟು, ಕ್ರಷರ್ಗಳು, ಟ್ರ್ಯಾಕ್ಟರ್ಗಳು ಮತ್ತು ದೊಡ್ಡ ದೊಡ್ಡ ಇಟಾಚಿ ಮಿಷನ್ಗಳು ಬಂದ್ಬಿಟ್ಟು ನಮಗೆ ಮಣ್ಣಗೆಂಗೂ ಇಲ್ಲ, ಕಲ್ಲುಡಿಯಂಗೂ ಇಲ್ಲ, ಈ ಪರಿಸ್ಥಿತಿಗಳು ಬಂದಿರೋದ್ರಿಂದ ಅದಕ್ಕೆ ಕಾಂಪಿಟೇಷನ್ ಆಗಿ ನಮ್ಮ ವೃತ್ತಿ ನಮಗೆ ಕೊಡಿ. ಈಗ ಬೇರೆ ಬೇರೆ ಸಮಾಜ, ಸಣ್ಣ ಸಮಾಜಗಳಿಗೆ ಯಾವ ರೀತಿ ನೀವು ಸರ್ಕಾರದಿಂದನೇ ಅವರವರ ಮೂಲ ವೃತ್ತಿಗಳಿಗೆ ಏನು ಪ್ರೋತ್ಸಾಹ ಕೊಡ್ತಾ ಇದ್ರೋ ಆ ಥರ ನಮ್ಮ ವೃತ್ತಿ ನಮಗೆ ಕೊಡಿ ಅಂತಂದ್ಬಿಟ್ಟು ಹೋರಾಟನ ಹಮ್ಮಿಕೊಂಡಿರೋದ್ರಿಂದ ಅದ್ರ ಪ್ರತಿಫಲವಾಗಿ ಮುಖ್ಯಮಂತ್ರಿಗಳನ್ನು ಕೂಡ ನಮ್ಮ ಪರವಾಗಿದ್ದಾರೆ ಅಂತಂದ್ಬಿಟ್ಟು ನಾನು ನಂಬಿದ್ದೀನಿ. ನಮ್ಮ ಸಮಾಜದವರಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಸಿದ್ದರಾಮೇಶ್ವರ ಜಯಂತಿಯ ಒಂದು ಶುಭಾಶಯಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸೋಕ್ಕೆ ನಾನು ಬಯಸ್ತೀನಿ ಸರ್.
ಈಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿಮ್ಮ ಸಮುದಾಯವನ್ನು ಗಣನೆಗೆ ತೆಗೆದುಕೊಳ್ತಾ ಇದೆಯಾ? ಮೂಲಭೂತ ಸೌಲಭ್ಯ ಕಲ್ಪಿಸುವ ಪ್ರಯತ್ನ ಮಾಡ್ತಾ ಇದೆಯಾ ಅಂತ?
ಹೌದು, ಯಾಕೆಂದರೆ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ ನಾನು ಸಾಹೇಬರಿಗೆ, ಸರ್ ನಮಗೆ ಹಿಂಗೆ ತೊಂದರೆ ಆಗ್ತಾ ಇದೆ, ನಮ್ಮ ಹಕ್ಕು, ನಮ್ಮ ಮೂಲಭೂತ ಏನು ನಮ್ಮ ಕೆಲಸ ಇದೆ, ನಮಗೆ ಕೊಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಂಡೆ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಮೀಟಿಂಗ್ ಕರೆದ್ಬಿಟ್ಟು ಅದನ್ನೆಲ್ಲ ತೀರ್ಮಾನ ಮಾಡ್ಕೊಂಡು ಕೇಳಿದ್ದಾರೆ. ಸಾಹೇಬರು ಕೇಳ್ಕೊಂಡಿದ್ದಾರೆ, ನಮ್ಮ ವೃತ್ತಿ ನಮಗೆ ಕೊಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ನೇರವಾಗಿ 1 ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆಗೆ ಅರ್ಜಿ ಹಾಕಿದ್ರೆ ಅವ್ರಿಗೆ ಟ್ರೆಡಿಷನ್ ಇರೋರಿಗೆ ಆ ಕೆಲಸ ಕೊಡಬೇಕು ಅನ್ನೋದನ್ನ 31ZCನಲ್ಲಿ ಅದನ್ನು ತೆಗೆದಾಕಿ ಈಗ ಏನು 1,500 ಅಪ್ಲಿಕೇಶನ್ಗಳು ಹೋಗಿದೆ. ಏನು ಎಮ್ ಸ್ಯಾಂಡ್ ಮಾಡೋರಿಗೆ, ಕ್ರಷರ್ ಇರೋರಿಗೆ ನೀವು ನೇರವಾಗಿ ಅರ್ಜಿಗಳನ್ನ ಹಾಕ್ಕೊಳ್ಳಿ ಅಂತೇಳಿ ಬೊಮ್ಮಾಯಿ ಸರ್ಕಾರದಲ್ಲಿ ಹಾಕಿ ಕೊಟ್ಬಿಟ್ಟು ಅವರುಗಳು ಉಳ್ಳವರು ಒಂದು 50 ಜನ ಸೇರ್ಕೊಂಡ್ಬಿಟ್ಟು ಈ ರೀತಿ ಇರೋ ಸರ್ಕಾರಿ ಜಾಗಗಳಿಗೆಲ್ಲ ನೇರವಾಗಿ ಅವ್ರ ಅಪ್ಲಿಕೇಶನ್ಗಳು ಹಾಕ್ಕೊಂಡು ಅವ್ರು ತಗೊಳಂಗಾಯ್ತು ಅಂತಂದರೆ ನಮ್ಮವ್ರ ಬಾಯಿಗೆ ಮಣ್ಣಾಗ್ತದೆ. ಅದನ್ನೆಲ್ಲ ಮನವರಿಕೆ ಮಾಡಿರೋದ್ರಿಂದ ಮುಖ್ಯಮಂತ್ರಿಗಳು ಈಗ ನೇರವಾಗಿ ನಾವುಗಳೇ ಅರ್ಜಿ ಹಾಕಿದ್ರೆ ನೇರವಾಗಿ ಅರ್ಜಿ ಹಾಕಿ ಬೋವಿ ಸಮಾಜದವರು ಏನಾದರೂ ಆ ಗ್ರಾಮಗಳಲ್ಲಿ, ಅಂದರೆ ಮೊದಲು ರಾಜ್ಯ ಮಟ್ಟಕ್ಕಿತ್ತು ಮತ್ತು ಜಿಲ್ಲಾ ಮಟ್ಟಕ್ಕಾಯಿತು, ಈಗ ತಾಲೂಕು ಮಟ್ಟದಲ್ಲೂ ಕೂಡ ಆ ಗ್ರಾಮ ಪರಿಮಿತಿಗಳಲ್ಲಿ ಅವರವರು ಎಲ್ಲೆಲ್ಲಿ ಕಲ್ಲೊಡೆಯವರು ಇದ್ದಾರೆ, ಆ ಕಲ್ಲೊಡೆಯವರಿಗೆ ನೇರವಾಗಿ ಅವ್ರು ಅರ್ಜಿ ಹಾಕಿದ್ರೆ ಅವರಿಗೆ ಕೊಡಬೇಕು ಅನ್ನೋಂಥ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಸ್ಪಂದಿಸಿದ್ದಾರೆ. ಈ ಕ್ಯಾಬಿನೆಟಲ್ಲೋ ಇಲ್ಲ ಅಂತಂದರೆ.
ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿರುವ ಆರಕ್ಷಕ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರನ್ನು ಕೂಡ ನಾನು ಜಿಲ್ಲಾಡಳಿತದ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಆಯೋಜನೆಯಾಗಲಿಕ್ಕೆ ಪ್ರತ್ಯಕ್ಷ ಪರೋಕ್ಷ ಮಠ ಮತ್ತು ತಂಡ ಇವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಅವರಿಗೆ ಧನ್ಯವಾದಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ನಾನು ಸಮರ್ಪಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಆದಿಯಾಗಿ ಎಲ್ಲ ಒಂದು ಯೋಜನೆ ಸಂವಿಧಾನ ಜಾಗೃತಿ ಜಾಥಾ ಎಲ್ಲ ಕಡೆ ತೆರಳಿ ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಅರಿವನ್ನು ಮೂಡಿಸ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಸಂವಿಧಾನದ ಪೀಠಿಕೆಯನ್ನ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಬೋಧಿಸುವ ಮೂಲಕ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದ ಚಾಲನೆಯನ್ನು ಕೊಡೋಣ ಅನ್ನುವಂತಹ ವಿನಂತಿ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಭಾರತವನ್ನು ಸಾರ್ವಭೌಮ ಸಮಾಜವಾದಿ.